ನಮಸ್ಕಾರ. ನಾನೀಗ ಕಾಗಿನೆಲೆಯಲ್ಲಿ ಕನಕದಾಸರ ಗದ್ದಿಗೆನಲ್ಲಿದ್ದೀನಿ. ಕನಕದಾಸರು ಅಂದ ತಕ್ಷಣ ಅವರ ಮುಂಡಿಗೆಗಳಿಗೆ ಹೆಸರುವಾಸಿ. ತುಂಬ ಕ್ಲಿಷ್ಟವಾಗಿ ಇರೋ ಹಾಗೆ ಹೇಗೆ ಬೆಡಗಿನ ಭಾಷೆಯಲ್ಲಿ ಅಲ್ಲಮ ಪ್ರಭು ವಚನಗಳನ್ನ ಬರೀತಾರೆ, ಹಾಗೆ ಉಪನಿಷತ್ಕಾರರು ಹೇಗೆ ಬ್ರಹ್ಮಗಂಟಿನ ರೀತಿ ಪ್ಯಾರಾಡಾಕ್ಸಿಕಲ್ ಆಗಿ ಬರೀತಾರೆ, ಹಾಗೆ ಕನಕದಾಸರು ಮುಂಡಿಗೆಗಳನ್ನ ರಚನೆ ಮಾಡಿತ್ತು. ಅದ್ರಲ್ಲಿ ನಂಗೆ ತುಂಬ ಇಷ್ಟವಾದದ್ದು ಒಂದೆಲೆ ನುಂಗಿತು ಅನ್ನೋದು. ಒಂದೆಲೆ ನುಂಗಿತು ಅನ್ನೋ ಒಂದು ಕೀರ್ತನೆ ಏನಿದೆ ಅದನ್ನು ಹಲವಾರು ಜನ ಹಲವಾರು ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ತುಂಬ ಫೇಮಸ್ ಆಗಿರೋದೇನೆಂದರೆ, ಪ್ರಳಯ ಕಾಲದಲ್ಲಿ ಎಲೆಯ ಮೇಲೆ ಭಗವಂತ ಒಂದು ಮಗುವಿನ ರೂಪದಲ್ಲಿ ಇರ್ತಾನೆ. ಅವನ ಕಾಲ ಬೆರಳನ್ನು ಚೀಪ್ತಾ ಇರ್ತಾನೆ. ಆ ಕಲ್ಪನೆಯಲ್ಲಿ ಮುಗ್ಧತೆಯಲ್ಲಿ ಇರ್ತಾನೆ. ಆ ಯಾವ ಭಗವಂತನ ಕೆಳಗಡೆ ಎಲೆ ಇದೆಯೋ, ಮೂಲ ಪ್ರಕೃತಿ ಇದೆಯೋ ಅದೇ ಅಂತ ಆ ಎಲೆ ಕನಕದಾಸ ಹೇಳಿರೋದು ಆ ಎಲೆನೇ ಮೂಲ ಪ್ರಕೃತಿಯನ್ನೇ ಅಂತ ಹೇಳೋ ಪ್ರತೀತಿ. ಆ ಮೂಲ ಪ್ರಕೃತಿ ಮತ್ತೆ ಮಾಯೆ ಅಂತ ಅನ್ಬೋದು. ಒಂದು ಹೆಣ್ಣಾಗಿ ಅದು ಬ್ರಹ್ಮನನ್ನು ನುಂಗ್ತು, vishnu ವನ್ನ ನುಂಗ್ತು ಅಂತ ಹೇಳೋ ರೀತಿ ಇದೆ. ಅದು ಒಂದು ರೀತಿ ವಿಶ್ಲೇಷಣೆ, ನಾನು ತಪ್ಪು ಅಂತ ಹೇಳ್ತಿಲ್ಲ. ಅದಕ್ಕೆ ಆಧಾರಗಳು ನಮಗೆ ಮತ್ತದಕ್ಕೆಲ್ಲ ವಿಶ್ಲೇಷಣೆ ಕೊಡುವಾಗ purana ದ ಕಥೆಗಳನ್ನ ಕೊಡ್ತಾರೆ. ಹೇಗೆ ಊರಿ ಕಣ್ಣಿನ ಶಿವನನ್ನ ಒಂದೆಲೆ ನುಂಗಿತೋ ದೇವ ಅಂದಾಗ ಹೇಗೆ ಅದು ಶಿವ ತಪಸ್ಸಲ್ಲಿ ಕೂತಿದ್ದಾಗ ಪಾರ್ವತಿ ಬಂದು ಕಾಮಣ್ಣನ ಸಹಾಯದಿಂದ ಬಾಣ ಬಿಡಿಸಿದ್ಲು, ಅವನ ತಪಸ್ಸನ್ನ ಭಂಗ ಮಾಡಿಸಿದ್ಲು ಅನ್ನೋ ಕಥೆನೆಲ್ಲ ಉಲ್ಲೇಖ ಕೊಡ್ತಾರೆ. ಆದ್ರೆ ಅದು ಒಂದು ರೀತಿಯ ಒಂದು ವಿಶ್ಲೇಷಣೆ. ಯೋಗದ ರೀತಿಯಲ್ಲಿ ನೋಡಿದಾಗ ಕನಕದಾಸರು ಒಂದೆಲೆ ನುಂಗಿತು, ಎಲ್ಲವನ್ನೂ ನುಂಗಿತು ಅಂತ ಹೇಳಿದಾಗ ಯಾವುದದು ಅಂತ ಪ್ರಶ್ನೆ ಮಾಡುವಾಗ, ಹೇಗೆ ಅಣತಿಯಲ್ಲಿ ಒಂದು ದೀಪವನ್ನು ಹಚ್ಚಿರುವಾಗ ಜ್ಯೋತಿ ಇರುತ್ತೆ, ಅದು ಎಲೆ ಆಕಾರದಲ್ಲಿರುತ್ತೆ. ಹೇಗೆ krishna ತನ್ನ ತಲೆಯಲ್ಲಿ ನವಿಲುಗರಿ ಇಟ್ಕೊಂಡಿದ್ದಾನೆ ಅಂತ bhagavata ದಲ್ಲಿ ಒಂದ್ ಕಡೆ ಉಲ್ಲೇಖ ಬರುತ್ತೆ. ಸೊ ಅದು ಕೂಡ ಒಂದು ದೀಪದ ಒಂದು ಹಚ್ಚಿದಾಗ ಹೇಗಿರುತ್ತೆ ಅಣತೆ, ಅದೇ ಆಕಾರದಲ್ಲಿ ಕೂಡ ಇದೆ. ಅಂದ್ರೆ ನನ್ನ ಒಳಗಿನ ಜ್ಯೋತಿ ಉಪಾಸನೆಯಲ್ಲಿ ಧಿಯೋಯೋನ ಪ್ರಚೋದಯಾತ್, ಓ ಬೆಳಕೆ ಬೆಳಕನ್ನ ಪ್ರಚೋದಿಸುವಂತ ಏನ್ ಕೇಳ್ತೀವಿ, ಆ ಬೆಳಕುಗೆ ಫಿಸಿಕಲ್ ಆಗಿ ಆಗಿನ ಕಾಲಕ್ಕೆ ನಾವು ಇದನ್ನೆಲ್ಲ ಸಾಂಕೇತಿಕವಾಗಿ ಹೇಳುವಾಗ ಯಾವ ಕಾಲದಲ್ಲಿ ಹೇಳಿದ್ರು ನೋಡ್ಬೇಕು. ಅವಾಗೆಲ್ಲ ಬೆಂಕಿನ ಮನೆಯಲ್ಲಿ ಒಂದು ದೀಪವನ್ನ ಹಚ್ಚಿಡ್ತಾ ಇದ್ರು. ಆ ದೀಪದಲ್ಲಿ ಏನು ಜ್ವಾಲೆ ಇರುತ್ತೆ ಅದರ ಆಕಾರವನ್ನು ಎಲೆಯ ಆಕಾರ ಅಂತ ನೋಡಿದಾಗ ನವಿಲಗರಿ ಕೂಡ ಹಾಗೆ ಇರುತ್ತೆ. ಒಂದು ಜ್ಯೋತಿ ಬೆಳಗದಾಗ ಹೀಗೆ ಬೆಳಗುತ್ತೆ. ಆಯ್ತು, ನವಿಲಗಿರಿನ ಯಾಕೆ ಹೋಲಿಸೋದು ಅಂದ್ರೆ, ಹೇಗೆ ನಾ ಚಾಂದೋಗ್ಯೋಪನಿಷತ್ತಲ್ಲಿ ಬಣ್ಣದ ಬಗ್ಗೆ ಹೇಳ್ತಿರ್ತೀನಿ, ಹಲವಾರು ಬಣ್ಣಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ ಅಂತ. ಆ ಚಾಂದೋಗ್ಯೋಪನಿಷತ್ತಲ್ಲಿ ಉಲ್ಲೇಖ ಮಾಡುವಂತಹ ಎಲ್ಲ ಬಣ್ಣಗಳು ನಿಮಗೆ ನವಿಲುಗರಿಯಲ್ಲಿ ಕಾಣಕ್ ಸಿಗುತ್ತೆ. ಹಾಗಾಗಿ ನನ್ನ ಒಳಗೆ ಕಾಣುವ ಜ್ಯೋತಿ ಏನಿದೆ ಅದು ಆ ನವಿಲುಗರಿಗೆ ಹೋಲೋದ್ರಿಂದ krishna ಆ ಇದೇ ಆಗಿರೋದ್ರಿಂದ, ಒಳಗಿನ ಜ್ಯೋತಿಯೇ ಆಗಿರೋದ್ರಿಂದ ಭಗವಂತ, ಅದಕ್ಕೆ ಅವನ ತಲೆಗೆ ನವಿಲುಗಿರಿನ ಕೊಡ್ತೀವಿ. ಅಂದ್ರೆ ಅವನು ಬೆಳಕಾಗಿದ್ದಾನೆ, ಪ್ರಕಾಶಮಯವಾಗಿದ್ದಾನೆ, ಸ್ವಯಂ ಪ್ರಕಾಶನಾಗಿದ್ದಾನೆ ಅಂತ ತೋರ್ಸೋದಕ್ಕೆ ಆ ನವಿಲುಗಿರಿಯೇ ಪ್ರತೀಕ. ಹಾಗೆ ಇಲ್ಲಿ ಬಂದಾಗ ಒಂದು ಎಲೆ ನುಂಗಿತು, ಆ ಎಲೆ ಅಂದ್ರೆ ಜ್ಯೋತಿ ಅನ್ನೋ ಅರ್ಥದಲ್ಲಿ ಇಟ್ಕೊಂಡು ಇಡೀ ಒಂದು ನಾವು ಕನಕದಾಸರ ಒಂದೆಲೆ ನುಂಗಿತು ನೋಡಿದಾಗ ಹಲವು ಜೀವನ ಒಂದೆಲೆ ನುಂಗಿತ್ತು. ನಾವು ಮತ್ತೆ ಮತ್ತೆ ಹುಟ್ಟಿ ಬರ್ತಿರ್ತೀವಿ. ಯಾವಾಗ ನಾನು ಉಪಾಸನೆಗೆ ತೊಡಗಿ ಧ್ಯಾನಸ್ಥನಾದಾಗ ನನ್ನೊಳಗೆ ಜ್ಯೋತಿ ಕಾಣುತ್ತೋ ಆ ಜ್ಯೋತಿ ಕಂಡ್ಮೇಲೆ ಮತ್ತೆ ಮತ್ತೆ ನಾನು ಹುಟ್ಟು ಬರಲ್ಲ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ. ಅಷ್ಟು ಜನ್ಮಗಳು ನಾವು ಹೊತ್ಕೊಂಡು ಬಂದ ಹಲವು ಜೀವನಗಳ ಎಷ್ಟು ಸಲ ಹುಟ್ಟು ಬಂದಿರ್ತೀವಿ, ಅಷ್ಟು ಮತ್ತೆ ನಾವು ಆ ಜ್ಯೋತಿಯನ್ನ ಕಂಡ ನಂತರ ಸಾಕ್ಷಾತ್ಕಾರವಾದ ನಂತರ ನಾವು ಮತ್ತೆ ಹುಟ್ಟು ಬರಲ್ಲ. ಹಾಗಾಗಿ ಹಲವು ಜೀವನಗಳ ಒಂದೆಲೆ ನುಂಗಿತು. ಹರಿಗೆ ನುಂಗಿತು, ಪರ ಬ್ರಹ್ಮನ ನುಂಗಿತು. ನಾವು ಸಗುಣ ರೂಪದಲ್ಲಿ ಉಪಾಸನೆ ಮಾಡ್ತಿರ್ತೀವಿ ಒಂದು ಹಂತದವರೆಗೂ. ಸಗುಣ ರೂಪದಲ್ಲಿ ಅವನ್ನ ಓಂ ನಮೋ ನಾರಾಯಣಾಯ ಅನ್ಕೊಂಡು, ಓಂ ನಮಃ ಶಿವಾಯ ಅನ್ಕೊಂಡು ಅವನನ್ನು ನಾವು ಉಪಾಸನೆಯಲ್ಲಿ ಸಗುಣನಾಗಿ ಉಪಾಸನೆ ಮಾಡ್ತಾ ಮಾಡ್ತಾ ನಮ್ಮೊಳಗೆ ಯಾವಾಗ ಜ್ಯೋತಿ ಕಾಣುತ್ತಾಗ ನಾವು ನಿರ್ಗುಣಕ್ಕೆ ಹೋಗ್ತೀವಿ. ಮತ್ತೆ ಗುಣಾತೀತಕ್ಕೆ ನಾವು ಹೋಗೋದ್ರಿಂದ ಅಲ್ಲಿ ಯಾವಾಗ ನಮ್ಗೆ ಆ ಒಂದು ಎಲೆ, ಆ ಬೆಳಕು ನಮಗೆ ಕಾಣಿಸುತ್ತೋ ಆಗಲೇ ಬ್ರಹ್ಮನೂ ಇಲ್ಲ, vishnu ವೂ ಇಲ್ಲ. ಅಂದ್ರೆ ಭಗವಂತನನ್ನ ಬ್ರಹ್ಮನಾಗೂ ನೋಡೋದಿಲ್ಲ, ಶಿವನಾಗಿ ನೋಡೋದಿಲ್ಲ, vishnu ವಾಗಿ ನೋಡೋದಿಲ್ಲ, ಸಗುಣವಾಗಿ ನಾವು ನೋಡೋದೇನೆ ನಾವು ಗುಣಾತೀತನಾಗಿ ಅವನು ಹೇಗಿದ್ದಾನೋ ಹಾಗೆ ನೋಡೋದ್ರಿಂದ ಆ ಸಗುಣಗಳೆಲ್ಲ ನುಂಗಿ ಹೋಗುತ್ತೆ, ಆ ಸಗುಣಗಳನ್ನು ದಾಟಿರ್ತೀನಿ ಅನ್ನೋ ಪ್ರತೀತಿ. ಹೇಗೆ ಪರಮಹಂಸರು ಕಾಳಿಯನ್ನ ಧ್ಯಾನಸ್ಥನಾಗಿ ಕೂತು ಒಳಗಡೆ ಕಾಳಿ ಪ್ರತ್ಯಕ್ಷವಾದಾಗ ಅವ್ರ ಕತ್ತನ್ನ ಕಡಿತಾರೆ. ಆ ಕತ್ತನ್ನ ಕಡಿದಾಗ ಬೆಳಕು ಕಾಣುತ್ತೆ ಅಂತ ಹೇಳ್ತಾರೆ. ತೋತಾಪುರಿಯವರು ಇವರಿಗೆ ಮಾರ್ಗವನ್ನು ಕೊಡ್ತಾರೆ. ಹೇಗೆ ಅವರು ದೇವಸ್ಥಾನದಲ್ಲಿ, ಕಾಳಿ ದೇವಸ್ಥಾನದಲ್ಲಿ ನೀನು ಪ್ರತ್ಯಕ್ಷ ಆಗ್ಲೇಬೇಕು, ಇಲ್ಲ ನಾನು ಕತ್ತು ಕೊಯ್ಕೊಂಡು ಸತ್ತೋಗ್ಬಿಡ್ತೀನಿ ಅಂದಾಗ ಪ್ರತ್ಯಕ್ಷ ಆಗ್ತಾಳಂತೆ ಕಾಳಿ ಪರಮಹಂಸರಿಗೆ. ಅವಳನ್ನು ನೋಡಿ ಮೂರ್ಛೆ ತಪ್ಪಿಡ್ತಾರೆ. ತದನಂತರ ಅವ್ರಿಗೆ ಎಚ್ಚರಿಸಿ ತೋತಾಪುರಿಯವರು ಈ ಮಾರ್ಗವನ್ನು ಕೊಟ್ಟಾಗ ಅವ್ರು ಕಣ್ಮುಚ್ಕೊಂಡು ತನಗೆ ಒಳಗೆ ಕಾಣಂತಹ ಸಗುಣದ ಕಾಳಿ, ಅಂದ್ರೆ ಕಾಳಿ ಬಗ್ಗೆ ವಿವರಣೆ ಎಲ್ಲ ಏನ್ ಕೇಳಿದ್ರು ಆ ರೀತಿಯಲ್ಲಿ ಕಂಡ ಸಗುಣವನ್ನ ಅವರು ಕತ್ತರಿಸಿ, ಜ್ಞಾನವೆಂಬ ಖಡ್ಗದಿಂದ ಆ ಕತ್ತರಿಸಿ ಕಾಳಿಯ ತಲೆಯನ್ನ, ಆಗ ನಿರ್ಗುಣಾತೀತವಾದಂತಹ ಬೆಳಕಾಗಿರುವಂತಹ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ. ಹಾಗಾಗಿ ಬೆಳಕಲ್ಲಿ ನಿಜವಾದ ಕಾಳಿ ದರ್ಶನ ಅವಾಗತ್ತೆ, ನಿಜವಾದ ಆತ್ಮ ಸಾಕ್ಷಾತ್ಕಾರ ಪರಮಹಂಸರಿಗೆ ಆವಾಗತ್ತೆ. ಹಾಗಾಗಿ ಎಲ್ಲವೂ ಕೊನೆಗೆ ಬೆಳಕು ಅಂತಾನೆ ಹೇಳಿರೋದು. ಅಂತಹ ಬೆಳಕಲ್ಲಿ ಅಲ್ಲಿ ಬ್ರಹ್ಮನೂ ಇಲ್ಲ, ಶಿವನೂ ಇಲ್ಲ, vishnu ಇಲ್ಲ, ದೇವಿ ಇಲ್ಲ, ಯಾರೂ ಇಲ್ಲ. ಸುರರಿಗುಂಟಾದ ದೇವರ ನುಂಗಿತು. ಉಪನಿಷತ್ತಲ್ಲಿ ಒಂದು ಕತೆ ಬರುತ್ತೆ. ಅಸುರರ ಜೊತೆಗೆ ದೇವತೆಗಳೆಲ್ಲ ಯುದ್ಧ ಮಾಡಿದ್ಮೇಲೆ ನಾವೇ ಗ್ರೇಟು, ನಾವೇ ಸರ್ವಶಕ್ತರು ಅಂತ ಜಂಬ ಕೊಚ್ಕೊಂಡು ಹೋಗ್ತಿರ್ಬೇಕಾದ್ರೆ ದೊಡ್ಡ ಜ್ಯೋತಿ ಪ್ರಕಟವಾಗತ್ತವ್ರ ಮುಂದೆ. ಏನಪ್ಪ ಇದು ಅಂತ ನೋಡಿದಾಗ, ನಿಮ್ಗೆಲ್ರಿಗಿಂತ ನಾನೇ ಸರ್ವಶಕ್ತ, ನಿಮ್ಗೆಲ್ಲರೂ ಗೆಲ್ಲೋದಕ್ಕೆ ನಾನೇ ಕಾರಣ ಅಂತ ಹೇಳುತ್ತೆ. ಯಾರದು ನೋಡ್ಕೊಂಡು ಬಂದಾಗ ಅಗ್ನಿ ಪ್ರವೇಶ ಮಾಡುತ್ತಂತೆ. ಏನು ಆಳ ವಿಸ್ತಾರ ಕಾಣದೇ ಇಲ್ಲ, ವಾಯು, ಹೀಗೆ ಎಲ್ಲರೂ ಪ್ರವೇಶ ಮಾಡಿ ನೋಡ್ತಾರೆ. ಮೊದಲು ಅಗ್ನಿಯೇ ಪ್ರವೇಶ ಮಾಡಿದ್ರಿಂದ ನಾವು ಅಗ್ನಿಯ ಮುಖಾಂತರವೇ ನಾವು ಜ್ಯೋತಿಯನ್ನ ಉಪಾಸನೆ ಮಾಡೋದಕ್ಕೆ ಅದು ಒಂದು ಕಾರಣ. ಅದು ಲಿಂಗ ಅಂತಲೇ ಹೇಳ್ಬೋದು. ಈ ಲಿಂಗದ ಅರ್ಥ ಮತ್ತೊಂದಿನ ನೋಡೋಣ. ಸೊ ಹೀಗೆ ಆ ಉಪನಿಷತ್ತಲ್ಲಿ ಏನ್ ಬರುತ್ತೆ, ನಾನೇ ಸರ್ವಶಕ್ತ ಅನ್ಕೊಂಡಿರೋನ್ಗೆ ತನ್ನೊಳಗೆ ಬೆಳಕನ್ನ ಕಂಡಾಗ ಅದನ್ನ ಪಡ್ಕೊಳ್ಳೋದಕ್ಕೆ ಅಗ್ನಿಯ ಮುಖಾಂತರ, ನನ್ನೊಳಗೆ ಪ್ರಾಣಾಗ್ನಿ ಇರುತ್ತೆ, ಆ ಅಗ್ನಿಯ ಮುಖಾಂತರ ಉಪಾಸ ಪಡ್ಕೊಳ್ಳೋಕೆ ಹೋಗ್ತೀನಿ, ಆಗೋದಿಲ್ಲ. ಪ್ರಾಣದ ಮುಖಾಂತರ ಪಡ್ಕೊಳ್ಳೋಕೆ ಹೋಗ್ತೀನಿ. ಕೊನೆಗೆ ಎಲ್ಲವನ್ನು ಕಳೆದು ತನ್ನಂತಾನು ಕಂಡ್ಕೊಳ್ಳೋ ಬಗೆ ಅದು. ಅದು ಒಂದೊಂದು ಮತ್ತೊಂದಿನ ಪ್ರಾಣದ ಸಂಬಂಧಪಟ್ಟಂಗೆ ಆಯಾ ಸಂಚಿಕೆಗಳಲ್ಲಿ ಮಾತಾಡುವಾಗ ಮಾತಾಡ್ತಾನೆ ಇರ್ತದೆ, ಮತ್ತೆ ಮತ್ತೆ ಈಗ ಸದ್ಯಕ್ಕೆ ಉಲ್ಲೇಖ ಮಾಡಕ್ ಹೋಗಲ್ಲ. ಹಾಗೆ ಉಪನಿಷತ್ತಲ್ಲಿ ಬರುವಂತ ಕತೆ ಏನಿದೆ, ಬೆಳಕು ಬಂದು ದೇವಾನ್ ದೇವತೆಗಳಿಗೂ ಕೂಡ ನೀವು ನಿಮಗಿಂತ ದೊಡ್ಡವನ್ ನಾನು, ನಿಮಗೆಲ್ಲ ಗೆಲ್ಲೋದಕ್ಕೆ ನಾನೇ ಕಾರಣ ಅಂತ ಅಲ್ಲಿ ಏನು ಉಪನಿಷತ್ತಲ್ಲಿ ಆ ಕತೆ ಬರುತ್ತೆ. ಆ ಕಥೆನ ಇಲ್ಲಿ ಹೇಳ್ತಾರೆ, ಸುರರಿಗುಂಟಾದ ದೇವರ ನುಂಗಿತು. ಇದೆಲ್ಲರ ಕೊನೆಗೆ ಆ ಜ್ಯೋತಿ ಎಲ್ಲರನ್ನು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು, ಎಲ್ಲದಕ್ಕಿಂತ ಆಲ್ ಮೈಟಿ ಅನ್ನೋ ಅರ್ಥ. ಹರಿಯ ಬಳಗವ ನುಂಗಿತು. ಅವನು Hari ಅಂದ ತಕ್ಷಣ ಅವನಿಗೆ ಆದಿಶೇಷ, ಲಕ್ಷ್ಮಿ ಇವೆಲ್ಲ ಏನ್ ಹೇಳ್ತೀವಿ ಅದು ಸೃಷ್ಟಿಯ ನಂತರ ಪ್ರಕಟವಾದ ನಂತರ ಎಲ್ಲವೂ ಬರುವಂತಹ ಸಗುಣ ರೂಪಗಳು. ಅದಕ್ಕೆ ಮುಂಚೆ ಏನೂ ಇಲ್ಲದ್ರಿಂದ ನಾವು ಬೆಳಕನ್ನ ಕಟ್ಟಿಕೊಂಡಾಗ ಹರಿಯ ಬಳಗನೂ ಇಲ್ಲ, ಶಿವ ಇಲ್ಲ, vishnu ಯಾರೂ ಇಲ್ಲ ನಮಗಲ್ಲಿ. 8 ಗಜವನ್ನು ನುಂಗಿ ಕಂಟಕರರಿಯವರ ನುಂಗಿ. 8 gaja, ನಾವು 1 2 3 4 5 6 7 8 ಅಂದ್ರೆ 8 ಅಂದ್ರೆ ಚರ್ಮ. ಸೊ ಈ 7 ಮತ್ತೆ ಚರ್ಮ, ಇದಿಟ್ಟು 8. ಇದರಿಂದ ನಾವು ಎಲ್ಲ ಮಾಹಿತಿಯನ್ನ ಪಡೆಯೋದು ಪ್ರಪಂಚದಿಂದ, ಮತ್ತೆ ನಾವು ಸುಖ ದುಃಖಗಳನ್ನ ಅನುಭವಿಸೋದು ಇದರಿಂದನೇ. ಹಾಗಾಗಿ ಈ 8 ನುಂಗಿತು. ಕಂಟಕರೈವರ ನುಂಗಿತು ಅಂದ್ರೆ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಮತ್ತೆ ಈ 8 ಕರ್ಮೇಂದ್ರಿಯಗಳನ್ನ ಇದನ್ನು ನುಂಗ್ತು. ಉಂಟಾದ ಗಿರಿಯ ತಲೆ ನುಂಗಿತು. ಇದರಿಂದೆಲ್ಲ ಉಂಟಾಗಿರೋಂಥ ಗಿರಿ ಇದೆಯಲ್ಲ ದೇಹ, ಆ ದೇಹವನ್ನೇ ನುಂಗ್ಬೇಕಾದ್ರೆ ಮತ್ತೆ ಹುಟ್ಟು ಬರಲ್ಲ. ಹಾಗಾಗಿ ಈ 8 6 ಇರೋಂಥ ದೇಹ ಏನಿದೆ ಅದು ಗಿರಿ, ಆದ್ರೆ ಗಿರಿಯ ತಲೆಗೆ ನುಂಗಿತು. ಈ ದೇಹವೇ ಗಿರಿ ಆದ್ರೆ ಇದು ತಲೆ. ಇಲ್ಲಿ ಬ್ರಹ್ಮರಂಧ್ರ, ನಾನು ಇಲ್ಲಿಗೆ ತಲುಪಿದ ನಂತರ ಈ ಬೆಳಕಿನ ಸಹಾಯದಿಂದ ಇಲ್ಲಿ ಹೋದಾಗ ಅದು ನುಂಗ್ಬಿಡ್ತು, ನಾ ಮತ್ತೆ ಹುಟ್ಟು ಬರಲ್ಲ, ಈ ದೇಹಕ್ಕೆ ನಾನು ಅಂಟ್ಕೊಳ್ಳೋದಿಲ್ಲ, ದೇಹಾಭಿಮಾನವನ್ನ ನುಂಗ್ಬಿಡ್ತು ಅಂತ ಕನಕದಾಸರು ಹೇಳ್ತಾರೆ. ಕಂಠವ ಪಿಡಿದ ಬ್ರಹ್ಮನ ನುಂಗಿತಲ ದೇವ. ಅದು ಏನು ಇದು ಬರುತ್ತೆ, ಬ್ರಹ್ಮ ಸರಸ್ವತಿಯನ್ನ ಸೃಷ್ಟಿ ಮಾಡಿತದಂತ ಅವಳ ಜೊತೆಗೆ ಇದು ಮಾಡಿ ಜ್ಞಾನವನ್ನ ಸಂಪಾದನೆ ಮಾಡ್ತಾನೆ ಆತ. ಹಾಗಾಗಿ ಬ್ರಹ್ಮನ ನುಂಗ್ತು, ಅವನಿಗೆ 5 ತಲೆ ಇರುತ್ತೆ ಬ್ರಹ್ಮನಿಗೆ. ಆ 5ನೇ ತಲೆಯನ್ನ ಕಡ್ದಾಕ್ತಾನೆ. ಅಹಂಕಾರದ ತಲೆಯನ್ನ ಕಡ್ದು ಹಾಕಿದಾಗ ಅವನು ಆ ಅಹಂಕಾರವನ್ನ ಕಳ್ಕೊಂಡು, ಜ್ಞಾನ ಇರೋ ಕಡೆ ಅಹಂಕಾರ ಬಂದ್ಬಿಡುತ್ತೆ. ಅದು ಅವನೇ ದಕ್ಕಿಸ್ಕೊಂಡಿದ್ದಲ್ಲ ಬ್ರಹ್ಮ. ಆದ್ರೆ ಅವನು ತಪಸ್ಸು ಕೂತಾಗ ನಾನು ಯಾರು ಅಂತ ಗೊತ್ತಿರಲ್ಲ. ತಪಸ್ಸು ಕೂತವನು ಜ್ಞಾನದಿಂದಲೇ ಆ ತಪಸ್ಸಿನಿಂದ ಪಡಿತಾನೆ, ತಾನು ಯಾರು, ಏನು ಎತ್ತ, ನಾನು ಈ ಜೊತೆ ಮಾತಾಡ್ತಿರೋದು ಯಾರು ಅಂತ ಬ್ರಹ್ಮ ಕೂಡ ಕಂಡುಕೊಳ್ಳೋದು ಹಾಗೆ. ಸೊ ಬ್ರಹ್ಮನು ಬ್ರಹ್ಮನಾಗಿದ್ದಕ್ಕೆ ಅಹಂಕಾರವನ್ನು ಬಿಟ್ಟು ತಾನು ಯಾಕೆ ಬಂದೆ ಅಂತ ಅರಿವಾಗೋದಕ್ಕೆ ಕೊನೆ ಅವನ ತಪಸ್ಸೇ ಕಾರಣ ಆಯ್ತು, ಆ ಒಳಗೆ ಕಂಡಂತ ಜ್ಯೋತಿಯೇ ಕಾರಣ ಆಯ್ತು. ಹಾಗೆ ಅಂತಹ ಅಹಂಕಾರ ಪಟ್ಟದ ಬ್ರಹ್ಮನಿಗೂ ಕೂಡ ಈ ಒಂದೆಲೆ ನುಂಗಿತು. ಎಂಟಾರು ಲೋಕ ಒಂದೆಲೆ ನುಂಗಿತು. ನಮಗೆ ಈ ಅಷ್ಟ ಮದಗಳು ಅಂತ ಹೇಳ್ತೀವಿ. ನಮಗೆ ಅನ್ನ, ಹಸಿವು, ಕಾಮ, ನಿದ್ರೆ, ಈ ರೀತಿ 8 ಮದಗಳಿರುತ್ತೆ. ಅಂಥವನ್ನು ಈ ಬೆಳಕು ಕಂಡಕ್ಕೆ ಹೋದಾಗ ನುಂಗ್ಬಿಡುತ್ತೆ. 6 ಲೋಕ ನುಂಗಿತು. ಈ 6 ಅಂದ್ರೆ ನಮ್ಮ ಅರಿಷಡ್ ವರ್ಗಗಳು. ಈ ಅರಿಷಡ್ ವರ್ಗಗಳನ್ನು ಅದು ನುಂಗ್ಬಿಡುತ್ತೆ. 6 ವೈರಿಗಳು ನಮ್ಗೇನಿದೆ, ಕಾಮ, ಮೋದ, ಲೋಭ, ಮದ ಮಾತ್ಸರಿಗಳೇನಿದೆ, ಅಂತಹ 6ನ್ನು ಇದು ನುಂಗುತ್ತಂತೆ. ಗಿಡವ ನುಂಗಿತು, ಗಿಡ ತೊಟ್ಟನ್ನು ನುಂಗಿತು. ಒಂದು ಮರದಲ್ಲಿ 2 ಹಕ್ಕಿಗಳು ಕೂತಿರತ್ತೆ ಅಂತ ಋಗ್ವೇದ ಏನ್ ಹೇಳುತ್ತೆ? ಒಂದು ಸುಮ್ಮನೆ ಕೂತ ಆನಂದವಾಗಿದೆ, ಇನ್ನೊಂದು ಹಣ್ಣು ತಿಂತ ಕೂತಿದೆ. ಅಂತಹ ಗಿಡ, ಗಿಡದ ತೊಟ್ಟು ಎಲ್ಲವನ್ನೂ ನುಂಗ್ಬಿಡುತ್ತಂತೆ. ಯಾಕೆ ನಮ್ಮ ಮತ್ತೆ ಹುಟ್ಟು ಬರಲ್ಲ, ಈ ಸೃಷ್ಟಿಗೂ ನನಗೂ ಸಂಬಂಧವೇ ಇಲ್ಲ. ನಾವು ಕೊನೆಗೆ ಅವನೆಲ್ಲ ಲೀನವಾಗೋದ್ರಿಂದ ಈ ಬೆಳಕನ್ನ ಕಂಡ ನಂತರ ಈ ಗಿಡ, ಗಿಡದ ತೊಟ್ಟು ಎಲ್ಲವನ್ನೂ ನುಂಗ್ಬಿಡುತ್ತಂತದು. ಗಿಡವಿನ ತಂದೆ ತಾಯಿಯ ನುಂಗಿತು. ಪುರುಷ ಪ್ರಕೃತಿ ಅಂತ ಏನ್ ಹೇಳ್ತೀವಿ, ಆ ಪುರುಷ ಪ್ರಕೃತಿಯನ್ನು ನುಂಗ್ತು ಅಂದ್ರೆ ಅದನ್ನು ಕಳಚ್ಕೊಂಡು ಭಗವಂತ ಹೇಗಿದ್ದನೋ ಹಾಗೆ ಕಾಣುವಂಥದ್ದು. ಹೇಗೆ ಉಪನಿಷತ್ತು ಅವನ್ ಮೊದಲು ಒಬ್ಬನೇ ಇದ್ದ, ಅವನು ಎರಡಾದ ಅಂತ ಉಪನಿಷತ್ತು ಹೇಳುತ್ತೆ. ಸೊ ಮೊದಲು ಒಬ್ಬನೇ ಇದ್ನಲ್ಲ, ಅದ್ವಿತೀಯನಾಗಿದ್ನಲ್ಲ, ಇನ್ನೊಬ್ಬ ಇಲ್ಲದೆ ಇದ್ನಲ್ಲ, ಅಂತಹ ಭಗವಂತ ಹೇಗಿದ್ದನೋ ಹಾಗೆ ನಾನು ಕಾಣ್ಕೊಳ್ಳಕ್ಕೆ ಈ ಒಂದೆಲೆ ನುಂಗಿತ್ತು ಅಂತ ಸಾಧ್ಯ ಆಯ್ತು. ತಂದೆ ತಾಯಿ ಅಂದ್ರೆ ಎರಡು ಪುರುಷ ಪ್ರಕೃತಿಯನ್ನ ಎರಡಾಗಿ ನೋಡ್ತಿದ್ದೆ, ಆದ್ರೆ ಮೂಲದಲ್ಲಿ ಅವನು ಎರಡಲ್ಲ, ಒಂದೇ ಆಗಿದ್ದಾನೆ, ಅವನಿಲ್ಲದೆ ಇನ್ನೊಂದಿಲ್ಲ. ಹಾಗಾಗಿ ಅಂಥವನನ್ನ ಒಂದೆಲೆ ನುಂಗಿತು. ಅವನ್ನ ಕಾಣ್ಕೊಳ್ಳೋದಿಕ್ಕೆ, ಎರಡಲ್ಲದಂತಹ ಒಂದನ್ನ ಕಾಣ್ಕೊಳ್ಳಕ್ಕೆ ಈ ಜ್ಯೋತಿ ಸಹಾಯವಾದಿಂದ ಎರಡು ತಂದೆ ತಾಯಿನ ನುಂಗಿತು, ಒಬ್ಬನೇ ಇರುವಂತಹ ಅದ್ವಿತೀಯನಂತ ಭಗವಂತನ ಕಾಣ್ಕೊಳ್ಳಕ್ಕೆ ಸಾಧ್ಯ ಆಯಿತು. ತಂದೆ ತಾಯಿ ಪುರುಷ ಪ್ರಕೃತಿ ಇಲ್ಲದೆ ಅವನು ಹೇಗಿದ್ದಾನೋ ಹಾಗೆ ಕಂಡ್ಕೊಳ್ಳಕ್ ಸಾಧ್ಯ ಆಯಿತು. ಬೆಡಗ ಬಲ್ಲರೆ ಪೇಳೆ ಕನಕದಾಸ ಇಂತಹ ಬೆಳಗಿದೆಯಲ್ಲ, ಇದನ್ನ ಬಿಡಿಸಿ ಹೇಳ್ರಪ್ಪ ತಿಳಿದೋರು, ಬರೀ ಪಾಂಡಿತ್ಯದಲ್ಲಿ ಮಾತಾಡ್ತಿರಲ್ಲ ಅದು ಇದು ಅಂತ ಅದಲ್ಲ. ಉಪಾಸನೆಯಲ್ಲಿ ಎಲ್ಲವನ್ನೂ ನುಂಗುವಂತಹ ಬೆಳಕೇನಿದೆ ಅದನ್ನ ಕಂಡಿದ್ರೆ ದಯವಿಟ್ಟು ಅದನ್ನ ಹೇಳಿ. ಬರೀ ಶಾಸ್ತ್ರಗಳಲ್ಲೋ ಗಿಣಿ ಪಾಠದಲ್ಲೋ ಸಿಗುವಂಥದ್ದಲ್ಲ, ಇಂಥವೆಲ್ಲ ನುಂಗುವಂಥ ಬೆಳಕು ಬಗ್ಗೆ ನಿಮಗೆ ಗೊತ್ತಾ? ಅದು ಗೊತ್ತಿದ್ರೆ ಹೇಳಿ ನೋಡೋಣ ಅಂತ ಕನಕದಾಸರು ನಮ್ಮನ್ನ ಕೇಳ್ತಾ ಇದ್ದಾರೆ. ಬರೀ ಯಾಕಂದ್ರೆ ಕನಕದಾಸರು ಅಂತವರು ಪುರಂದರದಾಸರು, Kodekal Basavanna, Allama Prabhu, Akka Mahadevi, you name it, Jalaluddin Rumi, Friedrich Nietzsche, ಎಂತೆಂತಹ ಅದ್ಭುತ ದಾರ್ಶನಿಕರು ಬಂದೋದ್ರು. ಎಲ್ಲರೂ ತಮ್ಮ ಎಲ್ಲವನ್ನೂ ತಾವೇ ಕಂಡು ತಮ್ಮ ರೀತಿಯಲ್ಲೇ ಹೇಳ್ತಾ ಹೋದಾಗ ಗಿಣಿ ಪಾಠವನ್ನು ಅವರು ಖಂಡಿತ ಅವರು ತ್ಯಜಿಸ್ತಾರೆ, ಅದನ್ನ ಧಿಕ್ಕರಿಸ್ತಾರೆ, ತಿರಸ್ಕರಿಸ್ತಾರೆ. ಬರೀ ಮಾಹಿತಿಯನ್ನೇ ಕಲೆ ಹಾಕೊಂಡು ಅದನ್ನೇ ನಂಬಿಕೊಂಡು ಪ್ರಶ್ನೆ ಮಾಡದೆ ಹೋಗ್ಬಿಟ್ರೆ ಪ್ರಯೋಜನ ಇಲ್ಲ. ಅದು ನಾವು ಅನುಭವಕ್ಕೆ ತರಬೇಕು, ಅನುಭವಕ್ಕೆ ತರಬೇಕು. ಆ ಬೆಳಕು ಬೆಳಕು ಅಂತ ಹೇಳುವಾಗ ಹೌದಾ, ಭಗವಂತ ಬೆಳಕಿನ ರೀತಿಯಲ್ಲಿ ನಮ್ಗೆ ಸಿಗ್ತಾನ, ಆ ಬೆಳಕು ಹೇಗಿದೆ, ಅದನ್ನ ಕಂಡುಕೊಳ್ಳೋದು ಹೇಗೆ ಅಂತ ಕೇಳಿದವನು ಖಂಡಿತ ಅವನು ಬೆಳಕನ್ನ ಕಂಡ್ಕೋತಾನೆ. ಮತ್ತೊಬ್ಬ ಕನಕದಾಸ ಆಗ್ತಾನೆ, ಮತ್ತೊಬ್ಬ ಬಸವಣ್ಣ ಆಗ್ತಾನೆ, ತಾನು ತಾನಾಗ್ತಾನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ತಾನು ತಾನಾಗ್ತಾನೆ. ಆ ಧಿಯೋಯೋನ ಪ್ರಚೋದಯಾತ್, ಓ ಬೆಳಕೆ, ಬೆಳಕನ್ನ ಪ್ರಚೋದಿಸು ಅಂತ ನಾವ್ ಏನ್ ಕೇಳ್ತೀವಿ ಅದು ಪ್ರಚೋದನೆ ಆಗ್ಬೇಕು. ಆ ಬೆಳಕನ್ನು ನಾವು ಕಾಣ್ಬೇಕು, ಆ ಬೆಳಕಲ್ಲಿ ನಾವು ಲೀನವಾಗಬೇಕು. ಅದೇ ಎಲ್ಲ ಸಾಧಕರ ಉದ್ದೇಶ. ಆದ್ರಿಂದ ಅಂತಹ ಎಲೆ ತಮ್ಮನ್ನು ನುಂಗ್ಲಿ, ಎಲ್ಲರನ್ನೂ ನುಂಗ್ಲಿ, ಎಲ್ಲರಿಗೂ ಆ ಬೆಳಕು ಸಿಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.